ಮೇನ್ ರೋಡು ಹೈವೇಗೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಅಷ್ಟೇ.
ಓಕೆ.
ನಿಮ್ಗೆ ಅತ್ತಿಬೆಲೆ ಸರ್ಕಲ್ಗೆ ಒಂದೂವರೆ ಕಿಲೋಮೀಟ್ರು.
ಹ್ಞೂ
ಇವರು ಇದು ನೋಡ್ಬೋದು, ಇದು ಐದು ಸಾವಿರ ರೂಪಾಯಿ ಇದೆ.
ಹ್ಞೂ ಹ್ಞೂ
ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲ ವಿಲ್ಲಾಗಳಿದೆ, ಅಪಾರ್ಟ್ಮೆಂಟ್ಗಳಿದೆ, ಮನೆಗಳಿದೆ.
ಹೌದು. ಹ್ಞೂ ಹ್ಞೂ Okay.
ಇದು centre of the city. Thirty feet wide road, concrete ರೋಡೇ ಹಾಕಿದ್ದೀವಿ.
ಹೌದು.
ಆಗುತ್ತೆ,
ಓಕೆ, ಲೋನ್ ತಗೊಂಡು ಇ ಎಮ್ ಐ ಮುಖಾಂತರ ಕಟ್ಕೊತ ಹೋಗ್ಬೋದಲ್ವ ಅವರು?
ಕಟ್ಕೊತ ಹೋಗ್ಬೋದು. ಹೌದು,
ಓಕೆ, ಹಾಗಾದರೆ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು.
ಅಂದರೆ minimum fifteen to twenty percent every year growth ಇದೆ.
ಓಕೆ.
ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಒಂದು ಫೋರ್ ಟು ಫೈವ್ ಇಯರ್ಸ್ ಅಂದರೆ ಅವ್ರು ಏನು ಇನ್ವೆಸ್ಟ್ ಮಾಡಿರ್ತಾರೋ ಡಬಲ್ ಆಗಿಬಿಡುತ್ತೆ. ಅವ್ರಿಗೆ ಲೀಗಲ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ತೊಗೊಂಡೋಗಿ ಅವ್ರಿಗೆ ಗೊತ್ತಿರೋ ಅಡ್ವೊಕೇಟ್ ಹತ್ರ ಕೊಟ್ಟು ಚೆಕ್ ಮಾಡಿಸ್ಕೊಂಡ್ಲಿ.
ಓಕೆ.
ಅವ್ರ ಅಡ್ವೊಕೇಟು ಪರವಾಗಿಲ್ಲ ಮುಂದುವರ್ಸಿ ಅಂದರೆ ಒಂದು ಸೆವೆನ್ ಡೇಸ್ ಟೈಮ್ ಇರ್ತದೆ.
ಹಾಂ ಹಾಂ ಓಕೆ
ಮುನ್ನೂರು ರೂಪಾಯಿಯಿಂದ ಬಿ ಡಿ ಎ ಸೈಟ್ಸ್ಗಳನ್ನೇ ಕೊಟ್ಟಿದ್ದೀವಿ.
ಓಕೆ
ಆವಾಗ ಕೊಟ್ಟಿರೋದು ಒಂದು ಇಪ್ಪತ್ತು ವರ್ಷದಿಂದ ಇವತ್ತೆಲ್ಲ ಹತ್ತು ಹದಿಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಸೇಲ್ ಆಗ್ತಾಯಿದೆ.
ಓಕೆ okay
ನಮ್ಮ ಲೇಔಟ್ ಪಕ್ಕದಲ್ಲೇ ಎಲ್ಲ already ಮನೆಗಳೆಲ್ಲ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ.
ಓಕೆ ಫ್ರೆಂಡ್ಸ್, ನಮ್ಮದು ಈಗ ಉಪ್ಕಾರ್ ಡೆವಲಪರ್ಸ್ನ ಕೇಶವಮೂರ್ತಿ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲದಾಗಿ ಉಪ್ಕಾರ್ ಡೆವಲಪರ್ಸ್ ಬಗ್ಗೆ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
ಒಂದು ಉಪ್ಕಾರ್ ಡೆವಲಪರ್ಸ್ ಬಂದು ಸ್ಟಾರ್ಟ್ ಮಾಡಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಸ್ಟಾರ್ಟ್ ಮಾಡಿದ್ವು.
ಓಕೆ.
ಇದು fiftieth year fiftieth year jub silver jubilee ನಾವು ಸೆಲೆಕ್ಟ್ ಮಾಡಿದ್ವಿ, ಗೋಲ್ಡನ್ ಜೂಬ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಓಕೆ ಐವತ್ತು ವರ್ಷ ಆಗಿಬಿಟ್ಟಿದೆಯಾ?
ಐವತ್ತು ವರ್ಷ ಆಗಿದೆ.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು?
ಸೊ ಇದು ಉಪ್ಕಾರ್ ಡೆವಲಪರ್ಸ್ ನಮ್ಮದು basically Bangalore Bangalore in and around ಮತ್ತು ಹೊಸೂರಲ್ಲೆಲ್ಲ ತುಂಬ ಲೇಔಟ್ಸ್ಗಳು ಡೆವಲಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಸೊ ನಮ್ಮದು ನೋಡ್ಬೋದು, ಈ ನಾಗರಬಾವಿ ಹತ್ರನೂ ಮಾಡಿದ್ದು ಉಪ್ಕಾರ್ ರೆಸಿಡೆನ್ಸಿ ಅಂತ ಅಪ್ ಆರ್ ಟಿ ಒ ಪಕ್ಕದಲ್ಲಿ.
ಓಕೆ. ಹಾಂ ಹಾಂ
ಅದು ಬಿಟ್ಟರೆ ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಅತ್ತಿಬೆಲೆ ಮತ್ತು ವೈಟ್ ಫೀಲ್ಡು, ಈ ಥರ ಎಲ್ಲ ಕಡೆನೂ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಈ ಪ್ರಾಜೆಕ್ಟ್ ಎಲ್ಲಿ ಇರೋದು ಇದು?
ಇದು ಬಂದು ನಮಗೆ ಉಪ್ಕಾರ್ ಸಿಂಫನಿ ಅಂತ ಅತ್ತಿಬೆಲೆನಲ್ಲಿ ಮಾಡಿದ್ದೀವಿ.
ಓಕೆ ಓಕೆ.
ಅತ್ತಿಬೆಲೆ ಮೇನ್ ಸರ್ಕಲಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಸರ್ಜಾಪುರ ರೋಡಲ್ಲಿ.
ಹಾಂ ಹಾಂ ಓಕೆ.
ಇದು ಟೋಟಲಾಗಿ ಒಂದು twelve acres, B M R D approved, RERA register ಆಗಿದೆ.
okay. ಹಾಂ ಹಾಂ ಓಕೆ.
ಟೋಟಲಾಗಿ ಒಂದು ಇನ್ನೂರು ಸೈಟ್ ಮಾಡಿದ್ದೀವಿ ಇದರಲ್ಲಿ.
ಓಕೆ.
ಡೈಮೆನ್ಷನ್ ನೋಡಿದ್ರೆ thirty by forty, thirty fifty ಮತ್ತು ಒಂದು ಸ್ವಲ್ಪ ಸ್ಮಾಲರ್ ಬಿಗ್ಗರ್ ಆ ಡೈಮೆನ್ಷನ್ ಸೈಟ್ಸ್ಗಳಿದೆ.
ಹ್ಞೂ ಹ್ಞೂ ಓಕೆ, ಈಗ ನಮ್ಮ ವೀಕ್ಷಕರಿಗೆ ಎಷ್ಟು ಸೈಟ್ ಇಲ್ಲಿ ಖಾಲಿ ಇದೆ ಈಗ?
ಇದು ಈಗ ನೋಡಿ, ಟೂ ಹಂಡ್ರೆಡ್ ಆಲ್ರೆಡಿ ಒಂದು ಹಂಡ್ರೆಡ್ ತನಕ ಬುಕ್ ಮಾಡಿ ಅಗ್ರಿಮೆಂಟ್ ಮಾಡಿದ್ದಾರೆ.
ಓಕೆ
ಇನ್ನೊಂದು ಹಂಡ್ರೆಡ್ ಅವೈಲಬಲ್ ಇದೆ.
ಓಕೆ.
ಸೊ ಇದು ನೋಡಿದ್ರೆ ಇವಾಗ ಡೆವಲಪ್ಮೆಂಟ್ಸ್ ವೈಸು ಈ ಥರ ಎಲ್ಲ ನೋಡಿದ್ರೆ ನೋಡ್ತಾ ಇರ್ಬೋದು, ಎಲ್ಲ thirty feet wide road, concrete ರೋಡೇ ಹಾಕಿದ್ದೀವಿ.
ಹೌದು. ಹಾಂ ಹಾಂ
ಮತ್ತು ಎಲ್ಲ ಸೈಟ್ಸ್ಗಳಿಗೂ ಇಂಡಿವಿಜುವಲ್ ಸೈಟ್ಸ್ಗಳಿಗೆ ಡ್ರೈನೇಜ್ ಕನೆಕ್ಷನ್ ಇರುತ್ತೆ, ವಾಟರ್ ಲೈನ್ ಕನೆಕ್ಷನ್ ಇರುತ್ತೆ, ಅಂಡರ್ಗ್ರೌಂಡು ಕೇಬಲಿಂಗು, ಎಲೆಕ್ಟ್ರಿಸಿಟಿ ಎಲ್ಲ ಮನೆ ಬಾಗಿಲಿಗೆ ಇರ್ತದೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ.
ಯಾವುದೇ ಕಾರಣಕ್ಕೂ ರೋಡ್ ಡಿಗ್ ಮಾಡಬೇಕು, ಕನೆಕ್ಷನ್ ತೊಗೊಬೇಕು ಅನ್ನೋದು ಯಾವುದೂ ಇರೋದಿಲ್ಲ, ಎಲ್ಲ ಮನೆ ಬಾಗಿಲಲ್ಲೇ ಇರ್ತದೆ.
ಹ್ಞೂ ಹ್ಞೂ ಓಕೆ ಓಕೆ.
ಸೈಟ್ಗಳ್ನು ವಿಂಗಡಿಸಿರ್ತೀವಿ, ನಂಬರಿಂಗ್ ಪ್ಲೇಟ್ ಹಾಕಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಸೈಟ್ ಎಷ್ಟು ದೊಡ್ಡದು ಬರುತ್ತೆ ಅಂತ ಡಿಮಾರ್ಕೇಷನ್ನು ಒಂದು ಚಿಕ್ಕ ಸಣ್ಣದಾಗಿ ತಂದು ಎಲ್ಲ ರೆಡಿಯಾಗಿದೆ.
ಹ್ಞೂ ಹ್ಞೂ ಓಕೆ. ಫುಲ್ ರೆಡಿ ಆಗಿರುವಂಥ ಸೈಟ್ಗಳೇ ಅಲ್ವಾ ಇದು? ಈಗ ಹೊಸ್ದಾಗಿ ಅವ್ರೇನು ಬಂದು ರೆಡಿ ಮಾಡ್ಕೋಬೇಕು ಅಂತ ಏನಿಲ್ಲ.
ಏನಿಲ್ಲ, ಎಲ್ಲ ರೆಡಿ ಇದೆ.
ಓಕೆ.
ಮತ್ತು ಎಲ್ಲನೂ ಕೇಬಲಿಂಗ್ ಎಲ್ಲ, ಎಲೆಕ್ಟ್ರಿಸಿಟಿ ಎಲ್ಲ ಮೇಲೆಲ್ಲ ಹೋಗಿದ್ದಿಲ್ಲ, ಎಲ್ಲ ಅಂಡರ್ಗ್ರೌಂಡ್ ಬಂದಿರುತ್ತೆ.
ಹ್ಞೂ ಹ್ಞೂ ಓಕೆ, ಅಂಡರ್ಗ್ರೌಂಡೇ ಬಂದಿದೆ, ಮೇಲ್ಗಡೆ ಏನು ತಲೆ ಬಿಸಿ ಇಲ್ಲ.
ಎಸ್ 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 ಹೌದು.
ಓಕೆ, ಈಗ ಇದೆಲ್ಲ
ನೋಡಿ, ಇದೆಲ್ಲ ಅಂಡರ್ಗ್ರೌಂಡ್ ಕೇಬ್ಲಿಂಗು, ಟ್ರಾನ್ಸ್ಫಾರ್ಮರ್ಸ್ ಎಲ್ಲ ಒಂದು ಕಡೆ ಇನ್ಸ್ಟಾಲ್ ಆಗಿರುತ್ತೆ.
ಓಕೆ.
ಸೊ ಅಲ್ಲಿಂದ ಈ ಫೀಡರ್ ಬಾಕ್ಸಿಗೆ ವೈರ್ ಬಂದಿರುತ್ತೆ. ಈ ಫೀಡರ್ ಬಾಕ್ಸಿಂದ ಎಲ್ಲ ಸೈಟ್ಸ್ಗಳಿಗೂ ಕನೆಕ್ಷನ್ ಇರುತ್ತೆ.
ಹಾಂ ಹಾಂ ಓಕೆ.
ಜಸ್ಟ್ ಮನೆ ಮುಂದೆನೇ ಇರ್ತದೆ. ಅವರು ಮೀಟ್ರ್ ಫಿಕ್ಸ್ ಮಾಡ್ಕೊಂಡು ಮನೆ ಕಟ್ಟಬೇಕಂದ್ರೆ ಕನೆಕ್ಷನ್ ತೊಗೊಳ್ಳೋದು ಅಷ್ಟೇ.
ಓಕೆ. ತರ್ಟಿ ಫಾರ್ಟಿ ಎಲ್ಲ ಡೈಮೆನ್ಷನ್ನು ಕೂಡ ಇದೆ ಅಲ್ವಾ?
ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ, ಇನ್ನೊಂದು ಸ್ವಲ್ಪ ದೊಡ್ಡದು ಚಿಕ್ಕದೂ ಆ ಡೈಮೆನ್ಷನ್ ಸಿಗುತ್ತೆ.
ಓಕೆ. ಓಕೆ.
ಮತ್ತು ಎಲ್ಲ ಸೈಟ್ ಮುಂದೆನೂ ನೋಡ್ಬೋದು, ಒಂದು ರ್ಯಾಂಪ್ ಥರ ಮಾಡಿರ್ತೀವಿ ಎಂಟ್ರೆನ್ಸ್ಗೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ಸೈಟ್ಸ್ ಮುಂದೆನೂ ಒಂದೊಂದು ಮರಗಳು ಹಾಕಿರ್ತೀವಿ, ಮತ್ತು ಪ್ಲಾಂಟೇಷನ್ ಜಾಗನೂ ಕೊಟ್ಟಿರ್ತೀವಿ.
ಓಕೆ ಓಕೆ. ಬೇರೆ ಕಡೆ ಸೈಟ್ ತೊಗೊಬೋದಲ್ಲ, ನಿಮ್ಮ ಹತ್ರನೇ ಯಾಕೆ ತೊಗೊಬೇಕು?
ಉಪ್ಕಾರ ಅನ್ನೋದು ಒಂದು ಟ್ರಸ್ಟು.
ಹ್ಞೂ ಹ್ಞೂ
ಉಪ್ಕಾರ ಅನ್ನೋದು ತುಂಬ ಲೇಔಟ್ಗಳು ಮಾಡಿದ್ದೀವಿ ಎಲ್ಲ.
ಓಕೆ.
ಇದು ಇದೊಂದೇ ನಮ್ಮದು ಸಣ್ಣ ಲೇಔಟ್ ಅಂತ ಹೇಳಬೇಕು ಅಂದರೆ, ಬೇರೆದೆಲ್ಲ more than hundred acres, eighty acres ಈ ಥರ ಎಲ್ಲ ದೊಡ್ಡ ದೊಡ್ಡ ಲೇಔಟ್ಗಳು ಮಾಡಿರೋದು.
ಹಾಂ ಹಾಂ
ಬೇರೆ ಲೇಔಟ್ಗಳು ನಾನು ಇವಾಗ ಕರ್ಕೊಂಡೋಗಿ ತೋರಿಸ್ತೀನಿ ನಿಮಗೆ.
ಓಕೆ.
ಸೊ ನೋಡ್ಬೋದು, ಆಲ್ರೆಡಿ ಮನೆಗಳೆಲ್ಲ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಒಂದು ಜನಗಳಿಗೆ ಒಂದು ನಂಬಿಕೆ, ಒಂದು ಒಳ್ಳೆಯ ಜಾಗದಲ್ಲಿ ಒಳ್ಳೆ ಪ್ರಾಪರ್ಟಿ ಕೊಡ್ತಾ ಇದ್ದಾರೆ, ರೀಸನಬಲ್ ರೇಟಲ್ಲಿ ಸಿಗುತ್ತೆ ಅಂತೇಳಿ.
ಹ್ಞೂ ಹ್ಞೂ ಓಕೆ.
ಅದರಿಂದ ಉಪ್ಕಾರನ ನಂಬ್ಕೊಂಡು ಬರ್ತಾರೆ.
ಓಕೆ. ಡಾಕ್ಯುಮೆಂಟೇಷನ್ ಎಲ್ಲ ಯಾವ ರೀತಿ ಇರುತ್ತೆ ಸರ್?
ಡಾಕ್ಯುಮೆಂಟೇಶನ್ ಎಲ್ಲ B M R D approve ಇರುತ್ತೆ, ರೇರಾ ರಿಜಿಸ್ಟರ್ ಆಗಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಸೈಟ್ ಬುಕ್ ಮಾಡಿದಾಗ ಅವ್ರಿಗೆ ಒಂದು ಲೀಗಲ್ ಸೆಟ್ ಆಫ್ ಡಾಕ್ಯುಮೆಂಟ್ಸೇ ಕೊಡ್ತೀವಿ.
ಓಕೆ.
ಅದರಲ್ಲಿ ಮದರ್ ಡೀಡ್ ಆಗಿರೋದು, ಕನ್ವರ್ಷನ್ ಕಾಪಿಗಳು, ಮತ್ತು R T C, E C, ಪಹಣಿ, ಎಮ್ ಆರ್ ಕಾಪಿ, ಈ ಥರ ಎಲ್ಲ ಡಾಕ್ಯುಮೆಂಟ್ಸು ಒಂದು ಸೆಟ್ ಆಫ್ ಫೈಲೇ ಅವ್ರಿಗೆ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಫೇಕ್ ಇದೆ ಅಂತ. ತುಂಬ ಬೇರೆ ಬೇರೆ ವೀಡಿಯೋಸ್ ಎಲ್ಲ ನೋಡಿದ್ದೀವಿ ನಾವು, ಟೊಪ್ಪಿ ನಾವೇ ತರಬೇಕಾ ಅಂತೆಲ್ಲ ಕಮೆಂಟ್ ಹಾಕ್ತಿರ್ತಾರೆ.
ಹೌದು, ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜೆನ್ಯೂನ್ ಡಾಕ್ಯುಮೆಂಟ್ಸು.
ಇದೆಲ್ಲ ಯಾವ ರೀತಿ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ರೂವಲ್ ಇರುತ್ತಾ?
ಅವ್ರು ಬುಕ್ ಮಾಡಿದಾಗ ಅವ್ರಿಗೆ ಲೀಗಲ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಅವ್ರು ಹೋಗಿ ಅವ್ರಿಗೆ ಗೊತ್ತಿರೋ ಅಡ್ವೊಕೇಟ್ ಹತ್ರ ಕೊಟ್ಟು ಚೆಕ್ ಮಾಡಿಸ್ಕೊಂಡ್ಲಿ.
ಓಕೆ.
ಅವ್ರ ಅಡ್ವೊಕೇಟ್ ಎಲ್ಲ ಓಕೆ ಪರವಾಗಿಲ್ಲ ಮುಂದುವರ್ಸಿ ಅಂದರೆ, ಓನ್ ಫಂಡ್ ಇತ್ತು ಅಂದರೆ ರಿಜಿಸ್ಟರ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ಇಲ್ಲ ಲೋನ್ಗೆ ಏನಾದರೂ ಹೋಗ್ತೀರಿ ಅಂದರೆ ಬ್ಯಾಂಕ್ ಲೋನ್ ಆಪ್ಷ ಆಪ್ಷನ್ ಇದೆ.
ಓಕೆ.
ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಲೋನ್ ಸಿಗುತ್ತೆ.
ಓಕೆ. ನಮ್ಮ ವೀಕ್ಷಕರೆಲ್ಲ ಮಿಡ್ಲ್ ಕ್ಲಾಸ್ ಇರೋರೆ, ಅವರಿಗೆ ಲೋನ್ ಆದರೆ ಬೆಟರ್ ಅಂತ ಅಂದ್ಕೊತಿರ್ತಾರೆ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಮ್ಯಾಕ್ಸಿಮಮ್ ಎಲ್ಲರೂ ಇನ್ವೆಸ್ಟ್ ಮಾಡಬೇಕಂದ್ರೆ ಅವ್ರ ಡಾಕ್ಯುಮೆಂಟ್ ವೆರಿಫಿಕೇಷನ್ಗಾದ್ರೂ ಒಂದು ಸ್ವಲ್ಪ ಆದರೂ ಲೋನ್ ತೊಗೊಳ್ಳೋಣ ಅಂತಲೇ ಹೋಗ್ತಾರೆ.
ಹೌದು ಹೌದು.
ಸೊ ಅದರಿಂದ ನಮ್ಮದು ಮೇಜರ್ ಬ್ಯಾಂಕ್ಸ್ಗಳು ಎಸ್ ಬಿ I ಆಗಿರ್ಬೋದು, L I C, I C I C, ಈ ಥರ ಮೇಜರ್ ಬ್ಯಾಂಕ್ಸ್ ಯಾವುದೇ ಬ್ಯಾಂಕ್ ಹೋದ್ರೂ ಲೋನ್ಗಳು ಸಿಗುತ್ತೆ,
ಹ್ಞೂ ಹ್ಞೂ ಓಕೆ ಓಕೆ. ಲೋನ್ ತಗೊಂಡು ಇ ಎಮ್ ಐ ಮುಖಾಂತರ ಕಟ್ಕೊತ ಹೋಗ್ಬೋದಲ್ವ ಅವರು?
ಕಟ್ಕೊತ ಹೋಗ್ಬೋದು. ಹೌದು,
ಓಕೆ. ಹಾಗಾದರೆ ಒಂದು ಒಳ್ಳೆಯ ಆಪ್ಷನ್ ಅಂತ ಹೇಳ್ಬೋದು. ಫುಲ್ಲು ರೆಡಿ ಆಗಿರುವಂಥ ಸೈಟೇ ಇಲ್ಲಿ ನಿಮಗೆ ಸಿಗ್ತಾ ಇದೆ.
ಎಸ್.
ಏನು ರೇಟಿಂದ ಸಿಗ್ತಾ ಇದೆ ಸರ್?
ಇವರು ಇದು ನೋಡ್ಬೋದು, ಇದು ಐದು ಸಾವಿರ ರೂಪಾಯಿ ಇದೆ.
ಹ್ಞೂ ಹ್ಞೂ
ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲ ವಿಲ್ಲಾಗಳಿದೆ, ಅಪಾರ್ಟ್ಮೆಂಟ್ಗಳಿದೆ, ಮನೆಗಳಿದೆ.
ಹೌದು. ಹ್ಞೂ ಹ್ಞೂ okay
ಇದು centre of the city ಅತಿಬೆಲೆಯಲ್ಲಿ. ಅತಿಬೆಲೆ ಬಂದು ನಿಮಗೆ ಫೇಮಸ್ ಒಂಥರ ಸಿಟಿ, ನಿಮಗೆ ಎಲ್ಲನೂ ಇದೆ.
ಓಕೆ.
ಮಾಲ್ಸ್ಗಳಿದೆ, ಸ್ಕೂಲ್ಸು, ಕಾಲೇಜು, ಹಾಸ್ಪಿಟಲ್ಲು, ಈ ಥರ ಎಲ್ಲ ಫೆಸಿಲಿಟಿ ಇರೋಂಥ ಒಂದು ಸಿಟಿ ಸೆಂಟ್ರಲ್ ಇದೆ ಈ project.
ಹ್ಞೂ ಹ್ಞೂ ಓಕೆ. Okay. Near by school college ಎಲ್ಲ ಸಿಗುತ್ತಲ್ವಾ?
ಎಲ್ಲ ಪಕ್ಕದಲ್ಲೇ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಮೀಟರ್ಸಲ್ಲಿ ನಿಮಗೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ಮಾಲ್ಗಳು ಎಲ್ಲ ಸಿಗುತ್ತೆ.
ಓಕೆ. ಬೇಸಿಕ್ ಏನು ಬೇಕೋ ಎಲ್ಲ ಸಿಗುತ್ತೆ.
ನೋಡ್ತಾ ಇರ್ಬೋದು ಈ ಸುತ್ತಮುತ್ತ ಎಲ್ಲನೂ ನೀವು.
ಹೌದು, ಮನೆ ಎಲ್ಲಿ ನೋಡಿದ್ರು ಮನೆಗಳೇ ಇದ್ದಾವೆ.
ಅಪಾರ್ಟ್ಮೆಂಟ್ಗಳಿದೆ, ಮನೆಗಳಿದೆ, ವಿಲ್ಲಾಗಳಿದೆ.
ಹಾಂ ಹಾಂ
ಇದೆಲ್ಲ ವಿಲ್ಲಾಗಳೆಲ್ಲ ಒಂದೂವರೆ ಕೋಟಿ ಪಕ್ಕದಲ್ಲೇ ಇದೆ.
ಓಕೆ.
ಈ ಕಡೆ ಅಪಾರ್ಟ್ಮೆಂಟ್ ಇದೆಲ್ಲ ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಹತ್ರ. ಈ ಕಡೆ ಮನೆಗಳೆಲ್ಲ ಕಟ್ಕೊಂಡು ಇಮ್ಮಿಡಿಯೇಟಾಗಿ ಕಟ್ಕೊಂಡು ವಾಸ ಮಾಡ್ಬೋದು.
ಹಾಂ ಹಾಂ ಸರ್, ಈಗ ನಮ್ಮ ವೀಕ್ಷಕರು ಬಂದು ಇಲ್ಲಿ ಇರಬೇಕು, ಒಂದು ಸೈಟ್ ತಗೋಬೇಕು ಅಂತ ಅಂದ್ಕೊಂಡ್ರೆ ಬೇಸಿಕ್ ಅವರಿಗೆ ಏನೆಲ್ಲ ಇಲ್ಲಿ ಇದೆ ಸರ್?
ಹೌದು ನೋಡಿ, ಎಲ್ಲನೂ ಪೂರ್ತಿ ಡೆವಲಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ
B M R D approved norms ಥರನೇ ಡೆವಲಪ್ ಮಾಡಿರೋದು. ಇವಾಗ ಯಾರೇ ಬಂದು ಇಮ್ಮಿಡಿಯೇಟಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತೀವಿ ಅಂದ್ರೂ ಎಲ್ಲ ಕನೆಕ್ಷನ್ನು ಮನೆ ಬಾಗಿಲಿಗೆ ವಾಟರ್ ಲೈನ್ ಕನೆಕ್ಷನ್ ಇದೆ, ಡ್ರೈನೇಜ್ ಇದೆ, ಸೀವೇಜ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ಎಲ್ಲನೂ ಮನೆ ಬಾಗಿಲಲ್ಲೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಈ ವಾಟರ್ಗೂ ಅಷ್ಟೇ ಬೋರ್ವೆಲ್ ಇದೆ, ಓವರ್ ಹೆಡ್ ಟ್ಯಾಂಕು, ಟ್ಯಾಂಕಿಂದ ನೀರು ಸಪ್ಲೈ ಆಗುತ್ತೆ.
ಓಕೆ ಓಕೆ
ಜೊತೆಯಲ್ಲಿ ಮಕ್ಳುಗಳಿಗೆಲ್ಲ ಆಡೋದಕ್ಕೆ ಅಂತೇಳಿ ಒಂದು ಎರಡು ಮೂರು ಪಾರ್ಕ್ಗಳನ್ನು ಡೆವಲಪ್ ಮಾಡಿದ್ದೀವಿ.
ಓಕೆ
ಮಕ್ಕಳು ಆಟ ಸಾಮಾನುಗಳೆಲ್ಲನೂ ಅದರಲ್ಲೆಲ್ಲ ಫಿಕ್ಸ್ ಮಾಡಿದ್ದೀವಿ.
ಓಕೆ ಪಾರ್ಕ್ ಎಲ್ಲ ತುಂಬ ದೊಡ್ಡಕ್ಕೆ ಇದೆ.
ದೊಡ್ಡದು ಪಾರ್ಕ್ ಇರುತ್ತೆ, ಅಲ್ಲೇ ಪಕ್ಕದಲ್ಲೇ ಜಾಗಿಂಗ್ ಟ್ರ್ಯಾಕ್ಗಳೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ಮಕ್ಕಳು ಆಟ ಆಡ್ತಾ ಇರ್ಬೋದು, ಮತ್ತು ದೊಡ್ಡವರು ಬಂದರೆ ಕೂತ್ಕೊಂಡು ಮಾತಾಡೋಕ್ಕೆ ಅಂತೇಳಿ ಅವ್ರಿಗೂ ಟೇಬಲ್ಸ್ಗಳು ಚೇರ್ಗಳೆಲ್ಲನೂ ವ್ಯವಸ್ಥೆ ಇದೆ.
ಓಕೆ
ಜೊತೆಯಲ್ಲಿ ಅಲ್ಲೊಂದು ಓಪನ್ ಜಿಮ್ ಕೂಡ ಮಾಡಿಟ್ಟಿರ್ತೀವಿ.
ಹಾಂ ಹಾಂ
ಇವಾಗ ದೊಡ್ಡವರು ವಯಸ್ಸಾಗಿರೋರೆಲ್ಲ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಬೇಕು ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಅಂದರೆ ಅವ್ರಿಗೂ ಒಂದು ಓಪನ್ ಜಿಮ್ ಕೊಟ್ಟಿರ್ತೀವಿ.
ಓಕೆ ಓಕೆ
ಮತ್ತು ಇದ್ರ ಜೊತೆಯಲ್ಲಿ ನಿಮಗೆ S T P sewage treatment plant, ಇಲ್ಲಿ ಮನೆ ಎಲ್ಲ ಮನೆಯದನ್ನು ಸೀವೇಜ್ದೆಲ್ಲ ಅಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ
ಆ ಸೀವೇಜ್ ಟ್ರೀಟ್ಮೆಂಟ್ ರೀಸೈಕ್ಲಿಂಗ್ ಆಗಿ ಆ ರೀಸೈಕ್ಲಿಂಗ್ ಆಗಿರೋ ವಾಟರ್ನ ಮತ್ತೆ ನಾವು ಪಾರ್ಕಿಗೆ ಯೂಸ್ ಮಾಡ್ಕೊತೀವಿ.
ಓಕೆ ಓಕೆ ಸರಿ, ಯಾರಾದರೂ ಸೈಟ್ ನೋಡಬೇಕು, ಜಾಗ ನೋಡಬೇಕು ಅಂದರೆ ನಿಮ್ದು ಯಾವ ರೀತಿ ಸಪೋರ್ಟ್ ಇರುತ್ತೆ ರೀ? ನೋಡೋಕ್ಕೆ ಬರ್ಬೋದಾ?
ಹೌದು ದಿನೇಶ್ ಅವ್ರೆ, ನೋಡಿ ನಮ್ದು ಇವಾಗ ಪ್ರಾಜೆಕ್ಟ್ ಬಂದು ನಮ್ಮದು ಹೆಡ್ ಆಫೀಸು ಜಯನಗರಲ್ಲಿದೆ, ಬ್ರ್ಯಾಂಚ್ ಆಫೀಸ್ ಅತ್ತಿಬೆಲೆ, ಕೆಂಗೇರಿ, ಈ ಥರ ಎಲ್ಲ ಕಡೆ ಬ್ರಾಂಚಸ್ಸು ಮತ್ತು ಹೆಡ್ ಆಫೀಸೆಲ್ಲ ಇದೆ.
ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಎಲ್ಲೇ ಬೇಕಾದರೂ ಬರ್ಬೋದು. ನಮ್ಮ ಆಫೀಸಲ್ಲಿ ಮ್ಯಾನೇಜರ್ಸ್ ಇರ್ತಾರೆ, ಅವ್ರನ್ನ ಮೀಟ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಮೀಟ್ ಮಾಡಿದ್ರೆ ನಾವೇ ಕರ್ಕೊಂಬರ್ತೀವಿ, ಸೈಟಿಗೆ ಕರ್ಕೊಂಬಂದು ತೋರಿಸ್ತೀವಿ. ಅವ್ರಿಗೆ ಇಷ್ಟ ಆಗಿರೋ ಸೈಟ್ ಸೆಲೆಕ್ಟ್ ಮಾಡಿದ್ರು ಅಂದರೆ ಫರ್ದರ್ ಅವ್ರಿಗೆ ಬುಕ್ಕಿಂಗ್ ಪ್ರೋಸೆಸ್ ಯಾವ ಥರ ಇರುತ್ತೆ, ಅಗ್ರಿಮೆಂಟ್ ಹೆಂಗಿರುತ್ತೆ, ಅದರದ್ದೆಲ್ಲ ಡೀಟೇಲು ಒನ್ ಆನ್ ಒನ್ ನಾವು ಹೇಳ್ಕೊಡ್ತೀವಿ.
ಓಕೆ ಓಕೆ ಓಕೆ
ನಮ್ಮ ಆಫೀಸಿಗೆ ಬಂದರೆ ನಮ್ಮದೇ ಕ್ಯಾಬ್ ಇರುತ್ತೆ ಆಫೀಸಿಂದ, ಫ್ರೀ ಪಿಕಪ್ಪು ಮತ್ತು ಡ್ರಾಪ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ಈಗ ಫಸ್ಟ್ ಎಷ್ಟು ಅವ್ರು ಅಡ್ವಾನ್ಸ್ ಕಟ್ಟು ಯಾವ ರೀತಿ ಅದು?
ಈಗ ದಿನೇಶ್ವರ್ ಫಸ್ಟು ಒಂದು ಒಂದು ಲಕ್ಷ ರೂಪಾಯಿ ಕೊಟ್ಟು ಯಾವ ಸೈಟ್ ಸೆಲೆಕ್ಟ್ ಮಾಡ್ಕೊತಾರೋ ಒಂದು ಲಕ್ಷ ಕೊಟ್ಟು ಅವ್ರ ಅಪ್ಲಿಕೇಶನ್ ಫಿಲ್ ಮಾಡ್ಕೊಂಡು ಅವ್ರ ಹೆಸರಲ್ಲಿ ಆ ಸೈಟ್ನ ಬುಕ್ ಮಾಡ್ಕೊತಾರೆ.
ಹ್ಞೂ ಹ್ಞೂ ಓಕೆ ಓಕೆ
ಅವ್ರಿಗೆ ಲೀಗಲ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ತೊಗೊಂಡೋಗಿ ಅವ್ರಿಗೆ ಗೊತ್ತಿರೋ ಅಡ್ವೊಕೇಟ್ ಹತ್ರ ಕೊಟ್ಟು ಚೆಕ್ ಮಾಡಿಸ್ಕೊಂಡ್ಲಿ.
ಓಕೆ
ಅವ್ರ ಅಡ್ವೊಕೇಟು ಪರವಾಗಿಲ್ಲ ಮುಂದುವರಿಸಿ ಅಂದರೆ ಒಂದು ಸೆವೆನ್ ಡೇಸ್ ಟೈಮ್ ಇರ್ತದೆ.
ಹಾಂ ಹಾಂ ಓಕೆ
ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟು ಅಗ್ರಿಮೆಂಟ್ ಮಾಡಬೇಕಾಗುತ್ತೆ.
Okay
Remaining seventy five percent ಅವ್ರಿಗೆ ಓನಾಗಿ ಅವ್ರೇನಾದ್ರು ಅರೇಂಜ್ ಮಾಡ್ಕೊತಾರೆ ಅಂದರೆ ರಿಜಿಸ್ಟರ್ ಮಾಡ್ಬೋದು. ಇಲ್ಲ ಲೋನ್ಗೆ ಹೋಗ್ತಾರೆ ಅಂದರೆ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ
ಮೇಜರ್ ಯಾವುದೇ ಬ್ಯಾಂಕ್ ಹೋದ್ರೂ ಲೋನ್ ಮಾಡಿಕೊಡ್ತೀವಿ.
ಓಕೆ ಲೋನ್ ಆಗುತ್ತಲ್ವಾ ಹೇಗಿದ್ರು?
Loan seventy five percent loan ಸಿಗುತ್ತೆ.
ಓಕೆ, ಹಾಗಾದರೆ ಒಂದು ಸೈಟ್ ತೊಗೋಬೇಕು ಅಂತ, ಬೆಂಗಳೂರಲ್ಲಿ ಒಂದು ಸೈಟ್ ತೊಗೋಬೇಕು ಅಂತ ಇರೋರು ಆರಾಮಾಗಿ ತೊಗೊಳ್ಬೋದು. ಫುಲ್ ಎಲ್ಲ ಲೀಗಲ್ ಆಗಿರುತ್ತೆ. ಒಂದ್ಸರಿ ಕೂಡ ನೀವು ಕೂಡ ಚೆಕ್ನ ಕೂಡ ಮಾಡಿಸ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಸರ್, ಈಗ ತೊಗೊತಾರೆ, ತೊಗೊಂಡ್ಮೇಲೆ ಸ್ವಲ್ಪ ದಿನಕ್ಕೆ ಸೇಲ್ ಮಾಡೋಣ ಅಂದರೆ ರೀಸೇಲ್ ವ್ಯಾಲ್ಯೂ ಎಲ್ಲ ಯಾವ ರೀತಿ ಇರುತ್ತೆ ಸರ್ ಇದು?
ಇದೆಲ್ಲ ನೋಡಿ, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಂತ ಮಾಡೋರ್ಗು ಆ್ಯಸ್ ಪರ್ ಸರ್ವೆ ಮಾಡಿದವ್ರು ರಿಪೋರ್ಟೇ ಕೊಟ್ಟಿದ್ದಾರೆ, minimum fifteen to twenty percent every year growth ಇದೆ.
ಹ್ಞೂ ಹ್ಞೂ ಓಕೆ
ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಒಂದು ಫೋರ್ ಟು ಫೈವ್ ಇಯರ್ಸ್ ಅಂದರೆ ಅವ್ರು ಏನು ಇನ್ವೆಸ್ಟ್ ಮಾಡಿರ್ತಾರೋ ಡಬಲ್ ಆಗಿಬಿಡುತ್ತೆ ಮಾಡಿ
ಓಕೆ ರೀಸೇಲ್ಗಂತೂ ವ್ಯಾಲ್ಯೂ ಇದ್ದೇ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಸುತ್ತಮುತ್ತ ಸೈ ಸೈಟ್ ತೊಗೊಂಡು ಇನ್ನೂ ಚೆನ್ನಾಗಿರ್ತದೆ.
ಈಗ ಗೋಲ್ಡ್ ತೊಗೊಳ್ಳೋದು ಒಂದೇ, ಸೈಟ್ ತೊಗೊಳ್ಳೋದು ಒಂದೇ, ಅದು ಯಾವ ಓಕೆ ಹೌದೌದು
ಯಾಕಂದ್ರೆ ಗೋಲ್ಡ್ ಅಂದರೆ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರ್ತದೆ. ಬಟ್ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಬೆಳೀತಾ ಇರ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಇದು ಸಿಟಿ ಸೆಂಟ್ರಲ್ ಇರೋದು, ಆರಾಮಾಗಿ ಬಂದು ವಾಸ ಮಾಡ್ಬೋದು.
ಹೌದು
ನಿಮಗೆ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲು, ಮಾಲು ಅಂತ ಎಲ್ಲೂ ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಆರಾಮಾಗಿ ಬಂದು ವಾಸ ಮಾಡ್ಬೋದು. ಅವ್ರಿಗೆ ಆಗಿಲ್ಲ ಅಂದರೆ ಬೇರೆಯವ್ರಿಗೆ ಮಾರಿದ್ರೂ ತೊಗೊಳ್ಳೋರು ತುಂಬ ಚೆನ್ನಾಗಿದ್ದಾರೆ.
ಹೌದು.
ಒಟ್ಟಾರೆ ನೀವು ಸೈಟ್ ತೊಗೊಂಡ್ರೆ ರೀಸೇಲ್ ಕೂಡ ಮಾಡ್ಬೋದು, ಒಳ್ಳೆ ವ್ಯಾಲ್ಯೂ ಕೂಡ ಇದೆ ಅಂತ ಹೇಳ್ತಾರೆ. ನಿಯರ್ ಮೆಟ್ರೋ ಕೂಡ ಆಗ್ತಾ ಇದೆ ಅನ್ಸುತ್ತಲ್ವ ಈ ಕಡೆ?
ಎಸ್, ಈಗ ನಮಗೆ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರವರೆಗೂ ಮೆಟ್ರೋ ಇದೆ.
ಹೌದು.
ಫರ್ದರ್ ಇದು ನೆಕ್ಸ್ಟ್ ಎಕ್ಸ್ಟೆನ್ಷನಲ್ಲಿ ಅತ್ತಿಬೆಲೆಗೆ ಬರುತ್ತೆ.
ಓಕೆ ಸರ್, ಈಗ ಇಲ್ಲಿ ನಿಯರ್ ಬೈ ಏರಿಯಾಗಳು ಯಾವ್ಯಾವ ಇದೆ ಸರ್ ಇಲ್ಲಿ?
ದಿನೇಶ್ವರ್, ಇದು ನೋಡಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು ಟೆನ್ ಟು ಟ್ವೆಲ್ ಕಿಲೋಮೀಟರ್ಸ್ ಅಷ್ಟೇ ಎಲೆಕ್ಟ್ರಾನಿಕ್ ಸಿಟಿ.
ಹ್ಞೂ ಹ್ಞೂ ಓಕೆ.
ಈ ಕಡೆ ನಾವು ಅತ್ತಿಬೆಲೆಯಿಂದ ನಾವು ಆನೇಕಲ್ಗೆ ಹೋದರೆ ಹತ್ತು ಕಿಲೋಮೀಟ್ರು, ಸರ್ಜಾಪುರಗೆ ಹೋದರೆ ಹತ್ತು ಕಿಲೋಮೀಟ್ರು, ಹೊಸೂರಿಗೆ ಹೋದರೆ ಒಂದು ಏಳೆಂಟು ಕಿಲೋಮೀಟ್ರ್.
ಹ್ಞೂ ಹ್ಞೂ ಓಕೆ
ಇದು ಎಲ್ಲದಕ್ಕೂ ಸೆಂಟ್ರಲ್ ಇದೆ.
ಓಕೆ
ಈ ಸರೌಂಡಿಂಗಲ್ಲಿ ಎಲ್ಲೇ ಕೆಲಸ ಮಾಡ್ತಾ ಇದ್ರು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್ ಅವ್ರಿಗೆ.
ಓಕೆ
ಇಲ್ಲಿ ಸರೌಂಡಿಂಗಲ್ಲಿ ಇರೋರೆಲ್ಲನೂ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ವರ್ಕ್ ಮಾಡ್ಬೋದು, ಇಲ್ಲ ಆನೇಕಲ್ಲು, ಹೊಸೂರಾಗಲಿ, ಸರ್ಜಾಪುರ ಎಲ್ಲಿ ಮಾಡಿದ್ರು ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮನೆಗೆ ಬಂದು ಹೋಗೋ ಥರ ಎಲ್ಲ ಅನುಕೂಲ ಇದೆ.
ಹ್ಞೂ ಹ್ಞೂ ಓಕೆ
ಮೇಯ್ನ್ ರೋಡು ಹೈವೇಗೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಅಷ್ಟೇ.
ಓಕೆ
ನಿಮ್ಗೆ ಅತ್ತಿಬೆಲೆ ಸರ್ಕಲ್ಗೆ ಒಂದೂವರೆ ಕಿಲೋಮೀಟ್ರು.
ಹ್ಞೂ ಹ್ಞೂ
ಸೊ ಆ ಥರ ಇರೋದ್ರಿಂದ ಯಾರು ಬೇಕಂದ್ರೂ ಮನೆ ಕಟ್ಕೊಂಡು ವಾಸ ಮಾಡ್ಬೋದು.
ಓಕೆ. ಯಾರೆಲ್ಲ ಎಲ್ಲಿ ಸೈಟ್ ತೊಗೊಬೋದು ಸರ್?
ಎಲ್ರೂ ಈಗ ನಾರ್ಮಲಾಗಿ, ಯಾಕಂದರೆ ತುಂಬ ಜಾಸ್ತಿ ಕಾಸ್ಟ್ಲಿ ಆ ಥರನೂ ಇಲ್ಲ. ಇದು ಮಿಡಲ್ ಕ್ಲಾಸ್ಗೆ ಅಂತಲೇ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ
ಒಂದು ಅರವತ್ತು ಲಕ್ಷ ರೂಪಾಯಿ ಇದ್ರೂ ಸಾಕು ಅವ್ರಿಗೆ, ಒಂದು ತರ್ಟಿ ಫಾರ್ಟಿ ಸೈಟ್ ತೊಗೊಬೋದು.
ಓಕೆ
ಒಂದು ಹದಿನೈದು ಲಕ್ಷ ಅವ್ರ ಕೈಯಲ್ಲಿ ಇತ್ತು ಅಂದರೆ ಒಂದು ಫಾರ್ಟಿ ಫೈವ್ ಲ್ಯಾಕ್ಸ್ ಅವ್ರಿಗೆ ಲೋನ್ ಎಲಿಜಿಬಿಲಿಟಿ ಬರುತ್ತೆ ಅಂದರೆ ಲೋನ್ ತೊಗೊಂಡು ಸೈಟ್ನ ರಿಜಿಸ್ಟರ್ ಮಾಡ್ಕೋಬೋದು.
ಓಕೆ ಓಕೆ. ಈಗ ಇದು ಯಾವ ಡೈಮೆನ್ಷನ್ ಸರ್ ಇದು?
ಇದೆಲ್ಲ ನೋಡಿ ತರ್ಟಿ ಫಾರ್ಟಿ ಬರ್ತದೆ. ಈಗ ಸೈಟ್ ಬಂದು ನೋಡಿದ್ರೆ ರೋಡ್ ಸೈಡಲ್ಲಿ ತರ್ಟಿ ಇರ್ತದೆ, ಒಳಗಡೆ ಫಾರ್ಟಿ ಇರ್ತದೆ, ತರ್ಟಿ ಬೈ ಫಾರ್ಟಿ ಡೈಮೆನ್ಷನ್ ಆ ಥರ ಇರುತ್ತೆ.
ಓಕೆ ಹಾಂ ಓಕೆ. ಈ ಕಂಪ್ನಿಯಿಂದ ಎಷ್ಟು ಜನಕ್ಕೆ ಸೈಟ್ಗಳನ್ನ ಕೊಟ್ಟಿದ್ದೀರಾ ನೀವು?
ಆ ದಿನೇಶ್, ನಮ್ಮ ಪ್ರಾಜೆಕ್ಟ್ ಬಂದು ನಾವು ಹೇಳಿದ ಆಗಲೇ ಹೇಳ್ದಂಗೆ ಇದು ಫಿಫ್ಟಿಯತ್ ಇಯರ್ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ತುಂಬಾ ಪ್ರಾಜೆಕ್ಟ್ಸು ಬ್ಯಾಂಗ್ಳೂರಲ್ಲಿ, ಹೊಸೂರು ಈ ಥರ ಎಲ್ಲ ತುಂಬ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ದೀವಿ.
ಓಕೆ.
ನಮ್ದಿಲ್ಲ ಅಂದರೂ ಒಂದು ಮೂವತ್ತು ಸಾವಿರ ಮೇಲೆ ಕಸ್ಟಮರ್ಸ್ಗಳು ಇದ್ದಾರೆ.
ಮೂವತ್ತು ಸಾವಿರ ಮೇಲೆ ಕಸ್ಟಮರ್ಸ್.
ಇದು ಸೊ ಅದೇ ಹೇಳ್ದಕ್ಕೆ ನಮ್ಮದು ನೋಡಿ, ನಮ್ಮದು ಮುನ್ನೂರು ರೂಪಾಯಿಯಿಂದ ಬಿ ಡಿ ಎ ಸೈಟ್ಸ್ಗಳನ್ನೇ ಕೊಟ್ಟಿದ್ದೀವಿ.
ಓಕೆ ಓಕೆ
ಆವಾಗ ಕೊಟ್ಟಿರೋದು ಒಂದು ಇಪ್ಪತ್ತು ವರ್ಷದಿಂದ ಇವತ್ತೆಲ್ಲ ಹತ್ತು ಹದಿಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಸೇಲ್ ಆಗ್ತಾಯಿದೆ.
ಓಕೆ
ಈಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಎಲ್ಲನೂ ಕೊಟ್ಟಿದ್ದೀವಿ, ಸಾವಿರ ಸಾವಿರದ ಐನೂರು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದೆಲ್ಲ ಒಂದು ನಾಲ್ಕು ಸಾವಿರ ರೂಪಾಯಿ ರೇಂಜಿಗೆ ರೀಚ್ ಆಗಿಬಿಟ್ಟಿದೆ.
ಓಕೆ
ಸೊ ಇನ್ವೆಸ್ಟ್ ಮಾಡಿದವ್ರಿಗೆ ಯಾವುದೇ ಥರ ಮೋಸ ಆಗೋದಿಲ್ಲ, ಒಳ್ಳೆ ಅಪ್ರಿಸಿಯೇಷನ್ಗಳು ಇರುತ್ತೆ, ರಿಟರ್ನ್ಸ್ ಇರುತ್ತೆ.
ಹಾಂ ಹಾಂ ಓಕೆ, ರಿಟರ್ನ್ ಸಿಗುತ್ತೆ.
ಹೌದು, ಜೊತೇಲಿ ನಾವು ಎಲ್ಲ ಪಕ್ಕ ಆಗಿರೋಂಥ ಲೀಗಲ್ ಡಾಕ್ಯುಮೆಂಟ್ಸ್ ಪಕ್ಕ ಆಗಿರುತ್ತದೆ, ಲೇಔಟು ಅಷ್ಟೇ ಎಲ್ಲ ಥರ ಡೆವಲಪ್ಮೆಂಟ್ ಮಾಡಿ ಅವರಿಗೆ ವಾಸ ಮಾಡೋದಕ್ಕೂ ಅನುಕೂಲ ಆಗಬೇಕು.
ಹ್ಞೂ ಹ್ಞೂ
ಇಲ್ಲ ಅವರು ಫ್ಯೂಚರಲ್ಲಿ ಏನಾದರೂ ಎಮರ್ಜೆನ್ಸಿ ನಮ್ಗೆ ದುಡ್ಡು ಬೇಕಾಗಿದೆ ಅಂದರೆ ಸೇಲ್ ಮಾಡಿದ್ರು ಅವ್ರಿಗೆ ಇಮಿಡಿಯೇಟಾಗಿ ಸೇಲ್ ಆಗಿ ಒಳ್ಳೆ ರಿಟರ್ನ್ಸ್ ಬರಬೇಕು.
ಓಕೆ ಓಕೆ.
ಅದೇ ಥರನೇ ಲೇಔಟ್ಗಳನ್ನ ಮಾಡಿರ್ತೀವಿ.
ಈಗ ನಮ್ಮ ವೀಕ್ಷಕರೇ ಏನಾದ್ರು ಆಫರ್ ಕೊಡ್ತೀರಾ ಸರ್ ಈಗ?
ಖಂಡಿತವಾಗ್ಲೂ ಅವರು ಬಂದು ನೋಡಲಿ. ಇವಾಗ ಟೋಟಲಾಗಿ ಇದರಲ್ಲಿ ಈ ಪ್ರಾಜೆಕ್ಟ್ ಲೇಔಟ್ನಲ್ಲಿ ಇನ್ನೂರು ಸೈಟ್ ಮಾಡಿದ್ದೀವಿ.
ಓಕೆ
ಇನ್ನೂರಲ್ಲಿ ಆಲ್ರೆಡಿ ಒಂದು ನೂರು ಸೇಲ್ ಆಗಿಬಿಟ್ಟಿದೆ, ಇನ್ನೊಂದು ನೂರಿದೆ.
ಹ್ಞೂ ಹ್ಞೂ
ಅದರಲ್ಲಿ ಯಾವ ಸೈಟ್ ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ, ಅವ್ರಿಗೆ ಪೇಮೆಂಟ್ ಎಷ್ಟು ಕೊಡ್ತಾ ಇದ್ದಾರೆ, ಇನಿಷಿಯಲಾಗಿ ಯಾವ ಥರ ಇದು ಮಾಡ್ತಾ ಇದ್ದಾರೆ, ಸೊ ಅದರದ್ದೆಲ್ಲ ಡಿಸ್ಕಸ್ ನೋಡಿ ಅವ್ರಿಗೆ ಒಳ್ಳೆ ಆಫರ್ ಪ್ರೈಸಲ್ಲೇ ಮಾಡಿಸ್ಕೊಡ್ತೀನಿ.
ಓಕೆ ಹ್ಞೂ ಹ್ಞೂ ಓಕೆ, ಒಂದು ಒಳ್ಳೆ ಆಫರ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್. ಇದೇನು ಸರ್ ಇದು?
ಇದು ನೋಡಿ, ಇದು ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಅಂತ ಹೇಳ್ತೀವಿ.
ಓಕೆ
ಇದು S T P sewage treatment plant ಅಂದರೆ ಎಲ್ಲ ಸೈಟ್ಸ್ಗಳಿಗೂ ಸೀವೇಜ್ ಕಲೆಕ್ಷನ್ ಮಾಡೋದಕ್ಕೆ ಇದೊಂದು ಪ್ಲ್ಯಾಂಟ್ ಇರ್ತದೆ.
ಹ್ಞೂ ಹ್ಞೂ
ಎಲ್ಲ ಸೈಟಿಂದನೂ ಸೀವೇಜ್ಗಳೆಲ್ಲ ಇಲ್ಲಿ ಬರುತ್ತೆ.
ಓಕೆ ಹಾಂ ಹಾಂ
ಇಲ್ಲಿ ಬಂದರೆ ಫಿಲ್ಟರಿಂಗ್ ಪ್ರೊಸೆಸ್ ಆಗುತ್ತೆ.
ಓಕೆ ಹಾಂ ಹಾಂ
ರೀಸೈಕ್ಲಿಂಗ್ ಆದಾಗ ರೀಸೈಕ್ಲಿಂಗ್ ಆಗಿ ವೇಸ್ಟ್ ವಾಟರ್ನೆಲ್ಲ ಪಾರ್ಕಿಗೆ ಯೂಸ್ ಮಾಡ್ಕೊತೀವಿ.
ಓಕೆ.
ಮತ್ತು ನೋಡಿ, ಇದೆಲ್ಲ ಇದು ಪಕ್ಕದೇನೆ, ನಮ್ಮ ಲೇಔಟ್ ಪಕ್ಕದಲ್ಲೇ ಎಲ್ಲ ಆಲ್ರೆಡಿ ಮನೆಗಳೆಲ್ಲ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ.
ಮನೆ ಕೂಡ ರೆಡಿ ಇದಾವಲ್ಲ ಬೇರೆ? ಓಕೆ ಓಕೆ, ಅದೇನೋ ದೊಡ್ಡ ಬಿಲ್ಡಿಂಗ್ ಅದು?
ಅದು ಅಪಾರ್ಟ್ಮೆಂಟ್ ಬರ್ತಾ ಇರೋದು
ಅಪಾರ್ಟ್ಮೆಂಟ್. ಓ, ಹಾಗಾದರೆ ಒಂದು ಡಿಮ್ಯಾಂಡ್ ಇರೋ ಏರಿಯಾನೇ.
ಇದು. ಹೌದು, ಖಂಡಿತವಾಗ್ಲೂ.
ಓಕೆ
ಸ್ಕೂಲು, ಕಾಲೇಜು ಎಲ್ಲ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಸ್ಕೂಲು, ಕಾಲೇಜು, ಕಲ್ಯಾಣ ಮಂಟಪ, ಪಕ್ಕದಲ್ಲಿ ಮಾಲು ಎಲ್ಲ ನಿಮ್ಗೆ ಸಿಗುತ್ತೆ.
ಓಕೆ ಹ್ಞೂ ಹ್ಞೂ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಇಲ್ಲೇ ಇರೋದು.
ಎಸ್ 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 ಹೌದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸರ್ ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ, ಒಳ್ಳೆ ಇನ್ವೆಸ್ಟ್ಮೆಂಟ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ಟೆ. Thank you sir.
Thank you, ನಮಸ್ಕಾರ.